ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆದ ಹನ್ನೆರಡನೇ ರಾಜ್ಯ ಸಮ್ಮೇಳನಕ್ಕೆ ಮಳವಳ್ಳಿ ತಾಲೂಕಿನ ಇಪ್ಪತ್ತಾರು ಮಂದಿ ಜನವಾದಿ ಮಹಿಳಾ ಸಂಘಟನೆ ಸದಸ್ಯರು ತೆರಳಿದರು.
ಸಂವಿಧಾನದ ಪ್ರಕಾರ ಘಟಕ ಸಮ್ಮೇಳನವನ್ನ ಮುಗಿಸಿ, ಜಿಲ್ಲಾ ಸಮ್ಮೇಳನವನ್ನ ಮುಗಿಸಿ, ಮೂವತ್ತು ಮೂವತ್ತೊಂದು ಒಂದನೇ ತಾರೀಕು ನಡೀತಾ ಇರ್ತಕ್ಕಂಥ ರಾಯಚೂರಿನ ಸಿಂಧನೂರಿನಲ್ಲಿ ನಡೀತಾ ಇರ್ತಕ್ಕಂಥ ಹನ್ನೆರಡನೇ ರಾಜ್ಯ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆಯ ಪ್ರತಿನಿಧಿಸಿ ಎಪ್ಪತ್ತೈದು ಜನ ಭಾಗವಹಿಸ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ಇಲ್ಲಿ ಬಂದಿರತಕ್ಕಂಥ ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದಂಥ ಲತಾ ಅವರಿದ್ದಾರೆ, ಹಾಗೆ ತಾಲೂಕು ಅಧ್ಯಕ್ಷರಾದಂಥ ಶೀಲ ಅವರಿದ್ದಾರೆ, ಪದಾಧಿಕಾರಿಗಳಾದಂಥ ಪದ್ಮ ಅವರಿದ್ದಾರೆ, ಸುನಂದಮ್ಮ ಅವರಿದ್ದಾರೆ, ಮಣಿಯಮ್ಮ ಅವರಿದ್ದಾರೆ, ಶುಭ ಕೋರಿ ಕಳಿಸ್ಲಿಕ್ಕೆ ಬಂದಿರತಕ್ಕಂಥ ಮಾದೇವಮ್ಮ ಅವರು ಕೂಡ ಇದ್ದಾರೆ. ಈ ಒಂದು
ಈ ವೇಳೆ ಜಿಲ್ಲಾಧ್ಯಕ್ಷೆ ಲತಾ ಮಾತನಾಡಿ, ಆಗಸ್ಟ್ ಮೂವತ್ತು, ಮೂವತ್ತೊಂದು, ಸೆಪ್ಟೆಂಬರ್ ಒಂದರಂದು ಮೂರು ದಿನಗಳ ಕಾಲ ನಡೆಯಲಿರುವ ಹನ್ನೆರಡನೇ ಸಮ್ಮೇಳನಕ್ಕೆ ಜಿಲ್ಲೆಯಿಂದ ಎಪ್ಪತ್ತೈದು ಮಂದಿ ತೆರಳುತ್ತಿದ್ದು, ಸಮ್ಮೇಳನದಲ್ಲಿ ಮಹಿಳೆಯ ಮೇಲೆ ದೌರ್ಜನ್ಯ ಬಗ್ಗೆ ಚರ್ಚೆ ನಡೆಸಲಾಗುತ್ತದೆ.
ಪ್ರತಿನಿಧಿಗಳನ್ನ ಪ್ರತಿನಿಧಿಸಿ ಜಿಲ್ಲಾ ಅಧ್ಯಕ್ಷರಾದಂಥ ಲತಾ ಅವರು ಮಾತನಾಡ್ತಾರೆ.
ಆತ್ಮೀಯ ಏನಿಗೆ ಹೊರಡ್ತಾ ಇದ್ದೀವಿ. ಜಿಲ್ಲೆಯಿಂದ ಇಪ್ಪತ್ತೈದು ಜನ ಪ್ರತಿನಿಧಿಸಿ ರಾಜ್ಯ ಸಮ್ಮೇಳನ ಸಿಂಧನೂರಿನಲ್ಲಿ ನಡೀತಾ ಇದೆ. ಆಗಸ್ಟು ಮೂವತ್ತು, ಮೂವತ್ತೊಂದು, ಸೆಪ್ಟೆಂಬರ್ ಒಂದು ಮೂರು ದಿನಗಳ ಕಾಲ ನಡೀತಿದೆ. ಇದ್ರ ಭಾಗವಾಗಿ ಹೆಣ್ಣಿನ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ ಇವೆಲ್ಲನೂ ತಡೆಗಟ್ಟದ ಬಗ್ಗೆ ಈ ಮೂರು ವರ್ಷ ಏನ್ ನಡೀತು, ಮುಂದಿನ ಮೂರು ವರ್ಷಕ್ಕೆ ನಾವೇನ್ ನಿರ್ಣಯ ತಗೋಬೇಕು ಅಂತ ಸಿಂಧನೂರಿನಲ್ಲಿ ರಾಜ್ಯ ಸಮ್ಮೇಳನವನ್ನ ಭಾಗವಹಿಸಕ್ಕೆ ಜಿಲ್ಲೆಯಿಂದ ಎಪ್ಪತ್ತೈದು ಜನ ಪ್ರತಿನಿಧಿಸಿ ಭಾಗವಹಿಸ್ತಾ ಇದ್ದೀವಿ.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಂದಾಬಾದ್. ರಾಯಚೂರಿನ ಸಿಂಧನೂರಿನಲ್ಲಿ ನಡೀತಾ ಇರ್ತಕ್ಕಂಥ ಹನ್ನೆರಡನೇ ರಾಜ್ಯ ಸಮ್ಮೇಳನ ಕಡೆ ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ. ರಾಯಚೂರಿನ ಸಿಂಧನೂರಿನಲ್ಲಿ ನಡೀತಾ ಇರ್ತಕ್ಕಂಥ ಹನ್ನೆರಡನೇ ರಾಜ್ಯ ಸಮ್ಮೇಳನದ ಕಡೆ ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ. ಸಿಂಧನೂರಿನಲ್ಲಿ ನಡೆಯುತ್ತಿರುವ ಹನ್ನೆರಡನೇ ರಾಜ್ಯ ಸಮ್ಮೇಳನ ಯಶಸ್ವಿಯಾಗಲಿ, ಮಹಿಳೆಯರ ಐಕ್ಯತೆ ಚಿರಾಯುವಾಗಲಿ, ಪ್ರಜಾಪ್ರಭುತ್ವ ಸಮಾನತೆ ಮಹಿಳಾ ವಿಮೋಚನೆ ಜಿಂದಾಬಾದ್. ಪ್ರಜಾಪ್ರಭುತ್ವ ಸಮಾನತೆ ಮಹಿಳಾ ವಿಮೋಚನೆ ಜಿಂದಾಬಾದ್. ಮಹಿಳೆಯರ ಐಕ್ಯತೆ ಚಿರಾಯುವಾಗಲಿ. ಆತ್ಮೀಯ
ಈ ವೇಳೆ ಜಿಲ್ಲಾ ಕಾರ್ಯದರ್ಶಿ ಸುಶೀಲ, ಲತಾ, ಮಹದೇವಮ್ಮ, ಜಯಶೀಲ, ಪದ್ಮ, ಸುನಂದಮ್ಮ, ಅನಿತಾ ಸೇರಿದಂತೆ ಹಲವರು ಇದ್ದರು.